ताज्या बातम्यांसाठी महान करेला सबस्क्राईब करा आणि बेल आयकॉनला क्लिक करा. चिक्कोडी जिल्हा आंदोलनाचे स्वरूप तीव्र, लोकप्रतिनिधींच्या चित्रांना लावली आग. चिकोडी या वेगळ्या जिल्ह्याच्या मागणीसाठी जिल्हा संघर्ष समितीच्या सदस्यांनी चिक्कोडी लोकसभा मतदारसंघातील लोकप्रतिनिधींच्या चित्रांना आग लावून तीव्र संताप व्यक्त केला.
चिक्कोडी लोकसभा परिसरातील संतप्त आंदोलकांनी शहरातील मिनी विधान सौधसमोर प्रतिनिधींच्या चित्रांची जाळपोळ करून लोकप्रतिनिधी व शासनाच्या विरोधात रोष व्यक्त केला. यावेळी बोलताना जिल्हा संघर्ष समितीचे सचिव चंद्रकांत हुक्केरी म्हणाले की, चिक्कोडी वेगळ्या जिल्ह्यासाठी गेल्या 8 दिवसांपासून ते लढत आहेत. त्यांना कोणताही प्रतिसाद मिळत नाही. ते म्हणाले, आम्ही सत्याग्रह सुरू केला आहे. त्याशिवाय येथील लोकप्रतिनिधींच्या चित्रांनाही आग लावली आहे. चिकोडी लोकसभा मतदारसंघात आणि सरकारवर ताशेरे ओढण्याचं काम केलं. त्यानंतर चिक्कोडी जिल्हा संघर्ष समितीचे सदस्य शेखर प्रभात म्हणाले की, चिक्कोडी जिल्हा हा लोकप्रतिनिधींच्या इच्छाशक्तीमुळे झाला नसून त्यांना जिल्हा करण्यात स्वारस्य नाही. या पार्श्वभूमीवर त्यांनी लोकप्रतिनिधींच्या चित्रांना आग लावली आहे. यावेळी चिक्कोडी जिल्हा संघर्ष समितीचे अध्यक्ष संजू बडिगेर, मानद अध्यक्ष संजय पाटील, उपाध्यक्ष संतोष पुजारी, चन्नाप्पा बडिगेर, खानाप्पा बडगर, रफिक पठाण, दुंडाप्पा बडिगेर, अमोल नावी, नकुल कंबार, राजेंद्र पाटील, कुमार नंदी, महेश कांबळे, रवी नाईक, मारुती कांबळे यांच्यासह शेकडो जिल्हा आंदोलक उपस्थित होते.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರು ಈ ನಮ್ಮ ಭಾಗದ ಜನಪ್ರತಿನಿಧಿಗಳ ಒಂದು ಭಾವಚಿತ್ರವನ್ನು ದಹನ ಮಾಡಿರು. ಅಂದರೆ ಈ ಹೋರಾಟ ಸಮಿತಿ ಅವರಿಗೆ ಎಷ್ಟೊಂದು ಸಂತಾಪ ಆಗಿರಬೇಕು ಈ ಜನಪ್ರತಿನಿಧಿಗಳ ಮೇಲೆ. ಅಂದರೆ ಈ ಚಿಕ್ಕೋಡಿ ಜಿಲ್ಲೆಯಾಗಲು ಈ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಇದೆ. ಅದಕ್ಕೆ ಅವರು ಈ ಬಗ್ಗೆ ಆಸಕ್ತಿ ತೋರಿಸ್ತಾ ಇಲ್ಲ. ಆ ಕಾರಣದಿಂದ ಈ ಜಿಲ್ಲಾ ಹೋರಾಟ ಸಮಿತಿಯವರು ಅವರ ಮೇಲೆ ಇಷ್ಟೊಂದು ಕುಪಿತಗೊಂಡು, ಇಷ್ಟೊಂದು ಅವ್ರ ಮೇಲೆ ರೋಷಗೊಂಡು ಅವರ ನಡತೆಗೆ ಒಂದು ಭಯಂಕರ ತಮ್ಮ ನಾರಾಜಿಯನ್ನು ವ್ಯಕ್ತ ಮಾಡಿ ಇವ್ರು ಇದ್ದು ಇಲ್ದಂಗಿದಾರೆ ಅಂತ ಹೇಳಿ, ಅರ್ಥಾತ್ ಇವ್ರು ಯಾವ ಕೆಲಸದವ್ರು ಇಲ್ಲ ಅಂತೇಳಿ ಅವರ ಪ್ರತಿಕೃತಿಯನ್ನು, ಅವರ ಭಾವಚಿತ್ರವನ್ನು ದಹನ ಮಾಡಿದಾರೋ. ಇನ್ನಾದ್ರೂ ಅವ್ರು ಎಚ್ಚೆತ್ತುಕೊಂಡ ಸಾರ್ವಜನಿಕರ ಜೋಡಿ ಸ್ಪಂದಿಸ್ಕೊಂಡು ಹೋಗಬೇಕು. ಹಿಂಗೆ ನನ್ನ ಪ್ರಾಮಾಣಿಕ ಮತ ಇದೆ. ನಾ ಎಲ್ಲ ಈ ಸಮಿತಿ ಪರವಾಗಿ ಇನ್ನಾದ್ರೂ ನೀವು ಎಚ್ಚರಾಗ್ರಿ ಅಂತೇಳಿ ಅವ್ರಿಗೆ ಕಳ್ಕಳಿಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಚಂದ್ರಶೇಖರ್ ಪ್ರಭಾತ್ ಎಕ್ಸ್.
25 ವರ್ಷದ ಜಿಲ್ಲೆ ಬೇಕಾದ್ರೆ ಚಿಕ್ಕೋಡಿ ಹೋರಾಟ ಮಾಡಕತ್ತದ ತಮಗೆಲ್ಲ ಗೊತ್ತದ ವಿಷಯ. ಈಗ ಹೊತ್ತಿಗೆ 10ನೇ ದಿವಸ ಈಗ ಅಧಿವೇಶನ ಏನು ನಡೆದೈತೆ ಬೆಳಗಾವದಾಗ, ಆವಾಗಿಂದ ನಾವು ಇಲ್ಲಿ ಕೂತಿದ್ದೆವು. ಇವತ್ತು ಕೊನೆ ದಿನ, ಇನ್ನೂ ತನಕ ಏನೂ ಸ್ಪಂದನ ಇಲ್ಲ, ಯಾವೊಬ್ಬ ಜನಪ್ರತಿನಿಧಿ ಸುದ್ದ ಬರಲಿಲ್ಲ. ನಿಮ್ಗೆ ಓಟ್ ಬೇಕಂದ್ರೆ ಹತ್ತತ್ತು ಸಲ ಮನೆ ಮನೆಗೆ ಬರ್ತಾರೆ, ಆದರೆ ಇಲ್ಲಿ ವೇದಿಕೆ ಮ್ಯಾಗ ನಾವು 10 ದಿವಸ ಕೂತಿದ್ದೆವು, ಯಾರು ಒಬ್ಬರು ಬರಲಿಲ್ಲ. ಇವತ್ತು ಮುಂಜಾನಿಂದ ನಾವು ಅನ್ನ ನೀರೆಲ್ಲ ತ್ಯಾಗ ಮಾಡಿ ಎಲ್ಲರೂ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೇವೆ. ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೇವೆ ಇವತ್ತು. ಇದು ಅನಿರ್ದಿಷ್ಟಕಾಲ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೆವು. ಒಂದು ಸಂಕಷ್ಟ ಹೆಚ್ಚಾಗಿ ಎಲ್ಲ ನಮ್ಮ ಜಿಲ್ಲಾ ಹೋರಾಟ ಸಮಿತಿದವ್ರು ಇವತ್ತೇನೈತಿ ನಮ್ಮ ಚಿಕ್ಕೋಡಿ ಉಪವಿಭಾಗದ ಎಲ್ಲ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಸುಡುವ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕಾರ್ಯವನ್ನು ಮಾಡಿದ್ದೇವೆ. ಕೂಡಲೇ ಎಚ್ಚೆತ್ತುಕೊಳ್ಳಬೇಕು ಮತ್ತು ಮುಂದಿನ ಚುನಾವಣೆ ನಿಮ್ಮ ಪಾಠ ಕಲಿಸುವಂಥ ವಿಷಯ ನೀವು ತರಬೇಡ್ರಿ. ದಯಮಾಡಿ 25 ವರ್ಷದ ಬೇಡಿಕೆ ಐತಿ, ಸುಳ್ಳು ಭಾಳ ಹೇಳಿದ್ರಿ, 25 ವರ್ಷ ಸುಳ್ಳು ಹೇಳೋದಾಯ್ತು, ಇನ್ನು ಮುಂದೆ ಸುಳ್ಳು ಹೇಳೋದು ಬಂದ್ ಮಾಡಿರಿ. ಕೂಡಲೇ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
महानकार्य न्यूजसाठी राजू कोळी, चिक्कोडी.